ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಅಂಜಿ ನಡೆದರ ನಡುವೆ ವೀರನಾಗಲು ಕಲಿಸು, ಅಂಜಿ ನಡೆದರ ನಡುವೆ ವೀರನಾಗಲು ಕಲಿಸು, ದರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ಕಲಿಸು. ತಕ್ಕಿಂತ ಮಿಗಿಲೆಂಬುದ ಕಲಿಸು, ಬೆವರಿಳಿಸಿ ಗಳಿಸಿದ ಒಂದು.
ಓಕೆ, ಏನ್ ಮಾಡ್ತಿದ್ದೀರಪ್ಪ ವಿಜ್ಞಾನ?
ಮಿಸ್, ಒಂದು ಯಂತ್ರ ಐತೆ ಮಿಸ್.
ಹಾ,
ಯಂತ್ರಿಗೆ ಶೆಲ್ಲಿಗೆ ಇದು ಕಲೆಕ್ಷನ್ ಕೊಟ್ಟು ಇಲ್ಲಿ ಪೆಟ್ಟಿಗೆ ಕಟ್ಟಿರ್ತೀವಿ ಮಿಸ್.
ಕಲೆಕ್ಷನ್ ಮಾಡ್ತೀನಿ. ಹಾ ಹಾ,
ಇವಾಗ ಬೆಂಕಿ ಹಚ್ತೀವಿ ಹಚ್ಚ.
Very good.
ನೀನಪ್ಪ, ನೀನ್ ತೋರ್ಸು, ನೀನ್ ಏನ್ ಮಾಡ್ತಿದೀಯಾ?
ಏನ್ ಮಾಡ್ತೀಯಪ್ಪ ನೀನು?
ಫಸ್ಟ್ ಇದು ಮೊಂಬತ್ತಿ
ಹಾ, ಒಂಬತ್ತು ಹಚ್ಬೇಕು. ಹಾ, ಒಂಬತ್ತು ಹಚ್ತಿ.
ಹಿಂಗ್ ಹಿಡ್ಕೊ, ಹಿಂಗ್ ಇದು ಎಣ್ಣೆ ಐತೆ ಮಿಸ್.
ಹಾ,
ಇನ್ನೊಂದ್ ಸ್ವಲ್ಪ ಹಿಂದೆ.
ಮ್ಯಾಕೆತ್ತು. ಹಾ, ನೆಕ್ಸ್ಟ್.
ಈಗ ಹಚ್ಚಿದ್ನೆ ಮಿಸ್.
ಹಾ, ಹಚ್ಚಿದೆ.
ಓಕೆ,
ಇವಾಗ ಹಿಂಗ್ ನೀರ್ ಹಾಕ್ತೀನಿ ಮಿಸ್.
ಹಾ, ನೆಕ್ಸ್ಟ್ ಕಲರ್ ನೀರಾ? ಹಾ, ಕಲರ್ ನೀರ್ ಹಾಕ್ದೆ. ಓಕೆ,
ಇದು ಕೂಡ ಹಾಕ್ಬೇಕಾ?
ಹಾ, ಹಾಕು ಕಲರ್.
ಹಿಂಗ್ ಹಾಕಿ ಈ ಬಾಟ್ಲಿ ತಗೊಂಡು ಹಿಂಗ್ ಬಿಡ್ಬೋದು ಮಿಸ್.
ಹಾ, ನೆಕ್ಸ್ಟ್. ಹಾ, ನೀರೇನಾಗುತ್ತೆ?
ಹಾ,
ಇವಾಗ ನೀರೆಲ್ಲ ಮ್ಯಾಕ್.
ಮೇಲೆ ಬರುತ್ತಾ?
ನೀರೆಲ್ಲ ಮ್ಯಾಕೆ ತರ್ತಾವ. ರೈಟ್, ಕ್ಲಾಸ್ ಹಾಕ್ರಿ.
ವಾವ್ ವಾವ್, ಸೂಪರ್. ಬರ್ತೈತಲ್ಲ? ಎಷ್ಟು ಸ್ಪೀಡು? ಅದ್ ಕೈ ಬಿಟ್ಟು ನಿಲ್ಲುತ್ತಾ?
ಇಲ್ಲ ಮಿಸ್, ಬಿದ್ದು ಬಿಡುತ್ತೆ ಮಿಸ್. ಇವಾಗ ನೀರೆಲ್ಲ ಬಿಡ್ತಾವಲ್ಲ ಮಿಸ್, ಬಿದ್ದು ಬಿಡುತ್ತೆ.
ಬಿದ್ದು ಬಿಡುತ್ತಾ? ನೀರು ಹೇಳ್ದಲ್ಲ ಮೇಲೆ.
Right.
Okay, next, very good. Next ನೀನಮ್ಮ, ನೀನೇನ್ ಮಾಡ್ತೀಯಮ್ಮ?
ಫಿಲ್ಟರ್ ಟ್ಯಾಂಕರಾ? ಓಕೆ, ಫಿಲ್ಟರ್ ಇದಾವ?
ಹ್ಞೂ ಮಿಸ್.
ಕುಡಿಬೋದಾ ಫಿಲ್ಟರ್ ನೀರಾ?
ಹ್ಞೂ ಮಿಸ್.
ಓಕೆ, ಮಾಡಿ ನೋಡೋಣ.
ಮಿಸ್, ಫಸ್ಟ್ ಹಿಂಗೆ ಆನ್ ಮಾಡಬೇಕು ಮಿಸ್.
ಹಾ, ಫಿಲ್ಟರ್ ನೀರ್ ಬರ್ತಾವ ಇದ್ರಲ್ಲಿ?
ಹ್ಞೂ ಮಿಸ್.
ಓ, ಬಂತಮ್ಮ. ವಾವ್, ಸೂಪರ್. ಫಿಲ್ಟರ್ ನೀರು ಏನಾಗಿದಾವ?
ಬರ್ತಿದ್ದ ಮಿಸ್.
ಸೂಪರ್ ಇದೆ. ಹಾ, ಇದು ಸ್ಟಾಪ್ ಮಾಡ್ಬೇಕಂದ್ರೆ
ಮಿಸ್ ಹಿಂಗ್ ಮಿಸ್ ಹಿಂಗ ಟ್ಯಾಪ್
ಮಾಡ್ತಾರೆ.
ತಿರುಗ್ಬೇಕಾ?
ಮುಚ್ಕೋಬೇಕು ಮಿಸ್, ಆದ್ರೆ ನೀರು ಹಾಕೋಬೇಕು.
ಓ, ಇದು ಫಿಲ್ಟರ್ ನೀರಾ?
Very good.
ಕುಡಿಬೋದಾ? ವಾವ್, ಸೂಪರ್ ಸೂಪರ್ ಮಾಡಿದ್ದಾರೆ. ಹಾ
Surya miss, Budha miss, Shukra miss, Guru miss, Mangala miss, Guru miss, Shani miss, Uranus miss, Neptune.
ಹಾ, ಗ್ರಹಗಳು ಎಷ್ಟಿದಾವಪ್ಪ ಹಾಗಿದ್ರೆ?
Very good.
Very good. Next.
ಎರಡು ಎರಡು ಕಲರಿಂದ ಒಂದು ಕಲರ್ ಮಾಡ್ತೀನಿ ಸರ್.
Next ಏನಾಗಿದೆ? ಹೌದು, ಹೆಂಗ್ ಮಾಡ್ತೀವಿ ನೋಡಿ, ತೋರ್ಸು, ಮಾಡಿ ತೋರ್ಸು.
ಸರ್, ಈ ಕಲರ್ ಹಾಕ್ತೀನಿ ಸರ್.
ಹಾ, ಇದೊಂದು ಕಲರ್ ಹಾಕಿ. ಏನಾಯ್ತು ಇದು?
ಆರೆಂಜ್ ಆಯ್ತು ಸರ್.
ಆರೆಂಜ್ ಆಯ್ತು. ಓಕೆ, ಎರಡು ಕಲರ್ ನೀರನ್ನ ಒಂದೇ ಬಾರಿ ಹಾಕಿದ್ರೆ ಅದು ಈ ತರ ಕೂಡ ಆಗ್ತದಾ?
ಈ ಥರನೇ ಆಯ್ತು ಸರ್.
ವೆರಿ ಗುಡ್, ಕ್ಲಾಸ್ ಹಾಕ್ರಿ.
ಇವೆಲ್ಲ ಒಂದೇ ಕಲರಿಂದ ಬೇರೆ ಬೇರೆ ಕಲರ್ ಆಗಿರೋದೇನಮ್ಮ?
ಹ್ಞೂ ಸರ್.
ಬೇರೆ ಕಲರ್ ಹಾಕಿ ತೋರಿಸ್ತೀಯ ನನಗೆ?
ಹ್ಞೂ ಸರ್.
ಯಾವ ಕಲರ್ ಹಾಕಿ ಮಾಡ್ತೀವಿ ಇವಾಗ?
ಸರ್, ಇವಾಗ ಅಷ್ಟು ಕಲರ್ ಹಾಕಿ ಒಂದು ಕಲರ್ ಮಾಡ್ತೀನಿ ಸರ್.
ಹಾಂ,
ಹಾ, ಹಾಕಮ್ಮ ನೋಡೋಣ. ಹಾ,
ಎಲ್ಲ ಕಲರ್ಸ್ ಹಾಕಿದ್ರೆ
ಇದು ಈ ಥರ ಆಗ್ತದೆ ಸರ್.
ಎಲ್ಲ ಕಲರ್ಸ್ ಹಾಕಿದ್ರೆ ಒಂದೇ ಕಲರ್ ಆಗುತ್ತಾ?
ಓ ಪೆಪ್ಸಿ ಕಲರ್, ಗುಡ್.
ರೈಟ್. ಹಾ, ನೆಕ್ಸ್ಟ್ ಏನಮಿದು?
ಹ್ಞೂ.
ದಿಕ್ಕುಗಳು.
ದಿಕ್ಕುಗಳು. ಹಾ, ಎಷ್ಟು ದಿಕ್ಕುಗಳಿದಾವೆ?
ನಾಲ್ಕು.
ಹಾ, ಯಾವ?
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ.
ಹಾ, ಇದ್ರಲ್ಲಿ ಏನ್ ಮಾಡ್ತೀನಿ ನೀನು? ಬರೀ ದಿಕ್ಕುಗಳ ಅಂದ. ನೆಕ್ಸ್ಟ್
ಸರ್, ಕೂಡವು ಸರ್. ಇವು ಕೂಡವು ಸರ್.
ಏನಮಿದು?
ಕಳೆಯುವ ಸರ್, ಗುಣಾಕಾರ, ಭಾಗಾಕಾರ ಸರ್.
ಹಾ
ಒಂದು ಒಂಬತ್ತು ಹತ್ತು ಸರ್.
ಹಾ,
ಹತ್ತು ಎರಡು ಹನ್ನೆರಡು ಸರ್. ಒ- ಒಂದು ಒಂದು ಮೂರು ನಾಲ್ಕು ಸರ್. ನಾಲ್ಕು ಎರಡು ಆರು.
ವೆರಿ ಗುಡ್. ಇದನ್ನ ಗಣಿತದ ಮೂಲಕ ವಿಜ್ಞಾನದ ದಿನಾಚರಣೆ ಪ್ರಯುಕ್ತವಾಗಿ ನೀನು ಗಣಿತದ ಮೂಲಕ ವಿಜ್ಞಾನವನ್ನು ತೋರಿಸಿದ್ಯಾ, ಓಕೆನಾ? ರೈಟ್. ನೆಕ್ಸ್ಟ್ ನಿಂದೇನಮಿದು?
ಯಾವುದು ತೇಲುತ್ತೆ ಸರ್, ಯಾವುದು ಮುಳುಗುತ್ತೆ ನೋಡ್ಬೇಕು ಸರ್.
ಹಾ
ಉಪ್ಪು ನೀರಿನಲ್ಲಿ ಮು- ತೇಲುತ್ತೆ ಸರ್, ಸಿಹಿ ನೀರಿನಲ್ಲಿ ಮುಳುಗುತ್ತೆ ಸರ್.
ಹಾ,
ಇವೆರಡು
ಯಾಕೆ ಯಾಕೆ ತೇಲುತ್ತೆ ಇದು? ಈ ಕಡೆ ಯಾಕೆ ಇದು ಮುಳ್ತೈತಿ, ಇದು ಯಾಕೆ ತೇಲ್ತೈತೆ?
ಯಾ ಯಾಕೆ ಇರುತ್ತೆ?
ಇ- ಇದ್ರಾಗ ಲವಣಾಂಶ ಜಾಸ್ತಿ ಇದೆ ಸರ್, ಇದ್ರಾಗ ಕಡಿಮೆ ಇದೆ ಸರ್.
ಹಾ, ಇದೇನಿದು ಉಪ್ಪು ನೀರದ?
ಹ್ಞೂ ಸರ್.
ಇದು ಇದು ಲವಣಾಂಶ ಏನಿರ್ತೈತಿ ಇಲ್ಲಿ?
ಸಿಹಿ ನೀರು ಸರ್. ಜಾಸ್ತಿ ಸರ್.
ಇಲ್ಲಿ ಯಾಕ?
ಕಡಿಮೆ ಸರ್. ಅಂದ್ರೆ ಸರ್, ಇಲ್ಲಿ ತೇಲುತ್ತೆ ಅಲ್ಲ ಸರ್, ಅದಕ್ಕೆ ಸರ್ ಇದರ ಲವಣಾಂಶ ಜಾಸ್ತಿ ಇದೆ ಸರ್.
ಹಾ, ಇದು ಹಾ, Very good.
ಆ, ಇದು ಮುಳುಗುತ್ತೆ ಅಲ್ಲ ಸರ್, ಅದಕ್ಕೆ ಇದು ಸ್ವಲ್ಪ ಇರುತ್ತೆ ಸರ್.
ಅಷ್ಟಿದೇನಮ್ಮ?
ಚಾಕ್ಲೇಟ್ ಇನ್ ಸರ್.
ಏನದ?
ಚಾಕ್ಲೇಟ್ ಇನ್ ಸರ್. ಪುಷ್ ಮಾಡಿದ್ರೆ ಕೆಳಗಡೆ ಜಾರುತ್ತೆ ಸರ್.
ಪುಷ್ ಮಾಡಿದ್ರೆ ಓಕೆ, ತೋರಿಸಿ ಏನಮ್ಮ ಅದು?
ಕೆಳಗಡೆ ಬೀಳುತ್ತೆ ಸರ್.
Very good. Push ಮಾಡಿದ್ರೆ ಕ್ಲಾಸ್ ಹಾಕಿ.
ಕ್ಲಾಪ್ಸ್ ಹಾಕ್ರಿ.
ಏನಮ್ಮ ಮನುಷ್ಯ?
ಸರ್, ಇದು ಐತಲ್ ಸರ್, ನಾವು ಶುದ್ಧವಾದ ನೀರು ಹೆಂಗ್ ಕುಡಿಬೇಕಂತ ಹೇಳಿ ಸರ್, ಅಲ್ಲಿ ಲಸನ್ ಬರ್ತಾವಂತ.
ಅಂದ್ರೆ ಇಲ್ಲಿಂದ ಇಲ್ಲಿಗೆ, ಅಂದ್ರೆ ಇಲ್ಲಿ ಶುದ್ಧ ಅಶುದ್ಧವಿರ್ತಾವ ನೀರು ಇಲ್ಲಿ.
ಇಲ್ಲಿಗೆ ಶುದ್ಧವಾದ ನೀರು. ಹ್ಞೂ ಸರ್.
ಇದನ್ನ ಒಂದೊಂದು ಟ್ಯಾಂಕ್ ಶುದ್ಧ ಹಾಕ್ಯಂತ ಬರ್ತವೆ.
ಶುದ್ಧವಾದ.
ಓಕೆ, ತೋರಿಸು ಹೆಂಗಂತ. ಇದು ಏನಿದು? ಅಶುದ್ಧ ನೀರಿದು.
ಹ್ಞೂ ಸರ್.
ಎಷ್ಟು ಇನ್ನ ಇದು ಸ್ವಲ್ಪ, ಇನ್ನ ಅಶುದ್ಧ ನೀರು ಇದು.
ಹ್ಞೂ ಸರ್, ಸ್ವಲ್ಪ ಸರ್.
ಹಾ, ಇದು ಸ್ವಲ್ಪ ಇದು.
ಸ್ವಲ್ಪ. ಇನ್ನ ಸ್ವಲ್ಪ ಸರ್.
ಹಾ, ಇಲ್ಲಿಂದ ಶುದ್ಧವಾದ ನೀರು.
ಶುದ್ಧವಾದ.
ಇಲ್ಲಿ ಏನಂದ್ರ ಅಶುದ್ಧವಾದ ನೀರನ್ನು ನಾವಿಲ್ಲಿ ನಮ್ಮ ಮಗು ಏನಂದ್ರೆ ಅಶುದ್ಧ ಕಡೆಯಿಂದ ನೀರಿಂದ ಹಚ್ಕೊಂಡ್ರೆ ಶುದ್ಧವಾದ ನೀರನ್ನು ತೋರಿಸಿದ್ದಾರೆ.
ಜಾಸ್ತಿ.
ಗುಡ್.
ಇದೇನಂದು?
ಹೂವ.
ಹೂವ. ಯಾವ ಹೂವ? ವೆರಿ ಗುಡ್, ಕಮಲ ಹೂವ. ನೀನೇನ್ ತೋರಿಸ್ತೀಯಮ್ಮ ಅಶ್ವಿನಿ?
ಸರ್, ನಾನು ಪ್ರಯೋಗ ಸರ್.
ಹಾ, ಪ್ರಯೋಗ ಏನ್ ಪ್ರಯೋಗ ಮಾಡ್ತೀಯ?
ಸರ್, ಇವಾಗ ನಾನು ನೀರಿನಲ್ಲಿ ಹಾಕ್ತೀನಿ ಸರ್, ಕಡ್ಡಿ ಸರ್.
ಹಾ, ಕಡ್ಡಿ ಹಾಕ್ತಿ,
ಇವು ಒಂದ್ ನಿಮಿಷ ಬಿಡ್ತೀನಿ ಸರ್, ಮತ್ತೆ ಹಚ್ಚಿಸ್ತೀನಿ ಸರ್.
ಹಾಕ್ತಿ. ಅದರಿಂದ ಏನಾಗುತ್ತೆ?
ಹಚ್ಚಲ್ಲ ಸರ್.
ಹಚ್ಚಲ್ಲ. ಹಾ, ಹಚ್ಚಲ್ಲ.
ಇದು ನೀರಿನಲ್ಲಿ ಇದು ಮೊದಲೆಲ್ಲ ಕರಗಿ ಬಿಡ್ತದೆ ಸರ್, ಇದು ಬರಲ್ಲ ಸರ್.
ಯಾಕೆ? ಕರಗಿದೆ. ಹಾ, ಓಕೆ, ಬರಲ್ಲ.
ಮತ್ತೆ ಇವಾಗ ಪೇಸ್ಟ್ ಪೇಸ್ಟ್ ಹಚ್ಚಿಸ್ತೀನಿ ಸರ್.
ಹಾ, ಪೇಸ್ಟ್ ಹಚ್ತಿ. ಹ್ಮ್ ಈ ಕಡ್ಡಿ ಎಲ್ಲ ತೇಲ್ತವ, ಅದ್ಯಾಕೆ ತೇಲಕ್ಕಿಲ್ಲ? ತೇಲಕ್ಕ ಇದ್ಯಾಕೆ ತೇಲಲ್ಲ?
ಸರ್, ಇವಾಗ ಇದ್ರ ಕಂಡ್ರೆ ಇವು ಇವೆಲ್ಲ ಇವು ಹಚ್ಚಿಲ್ಲ ಸರ್ ನಾನು.
ಹಚ್ಚಿಲ್ಲ. ಹಾ
ಇವೆಲ್ಲ ಹಚ್ಚಿಲ್ಲ ಸರ್, ಅದಕ್ಕೆ ತೇಲ್ ತೇಲ್ ತೇಲ್ತಾವ ಸರ್. ಇದು ಹಚ್ಚಿಲ್ಲ ಸರ್, ಮುಳುಗ್ತಾವ ಸರ್.
ಹಾ, ಮುಳುಗ್ತದ. ವೆರಿ ಗುಡ್.
ಇವಾಗ ನಾನು ಹಿಂಗೆ ಹಚ್ಚಿಸ್ತೀನಿ
ಹಾ,
ಹಚ್ತೀನಿ ಸರ್, ಹತ್ತಿಸ್ತೀನಿ ಸರ್.
ಈಗ ಬೆಂಕಿನ ನೀನು ಹಚ್ತೀಯ.
ಹಿಂಗೆ ಹೊಡಿಬೇಕಾ ಹೇಗ ಕಡಿಮೆ ನಮ್ಮ ಐತೆ ನೋಡಿ.
Okay, very good, super.
wow, ಕ್ಲಾಪ್ಸ್ ಹಾಕ್ರೆ.
ನಮ್ಮ ಈ ತರ ತೋರಿಸಿದಾಳೆ. Very good, very good Ashwini.
Next ಶಾಲೆ.
ಏನು ಏನು ಶಾಲೆ?
ಶಾಲೆ. ಸರ್, ನಾವು ಇದ್ರಾಗ ವಿದ್ಯೆ ವಿದ್ಯೆ ಸರ್, ಮತ್ತೆ ಬುದ್ಧಿ ಎಲ್ಲ ಕಲಿಯೋದು ಸರ್.
ಹಾ ಹಾ, ಎಲ್ಲ ಕಲಿಬೋದಾ?
ಮತ್ತೆ ಬುಕ್ಸ್ ಕೊಡ್ತಾರೆ ಸರ್.
ಓಕೆ, ಈ ಶಾಲೆಯಿಂದ ನೀನು ಬರೀ ವಿದ್ಯೆ ವಿದ್ಯೆ ಮಾತ್ರ ಕಲಿಬೋದಾ?
ವೆರಿ ಗುಡ್,
ಇನ್ನೇನು ಕಲಿಯೋದಾಗಲ್ಲ?
ಇಲ್ಲ ಸರ್. ಶಿಸ್ತು ಸರ್.
ಶಿಸ್ತು ಕಲಿಬೋದು, ಇನ್ನೇನು ಕಲಿಬೋದು?
ವೆರಿ ಗುಡ್.
ಮತ್ತೆ ಇದು ದುಂಡು ಅಕ್ಷರ ಸರ್.
ಅಕ್ಷರಗಳನ್ನು ಕಲಿಬೋದು. ಇನ್ನೇನು ನಿನಗೆ ಈ ಶಾಲೆ ಏನು ಕೊಡ್ತೈತೆ ನಿನಗಿದು?
ಗೌರವ ಇದೆ ಸರ್.
ಏನು ಕೊಡುತ್ತೆ ನಿನಗೆ ವಿದ್ಯೆ?
ವಿನಾಯತಿ ಸರ್.
ವಿನಯದಿಂದ ಮೊದಲು ವಿನಯ ಇದ್ರೇನೆ ನಿಮ್ಗೇನ ವಿದ್ಯೆನೆ ಬರೋದು, ಓಕೆನಾ? ಫಸ್ಟ್ ವಿನಯ ಕಲ್ರಿ, ವಿನಯ ಕಲ್ದ್ಮೇಲೆ ಅದಾಗೆ ತಾನಾಗೆ ವಿದ್ಯೆ ಬರುತ್ತೆ, ಓಕೆನಾ?
ನೆಕ್ಸ್ಟ್.
ಹಾ, ನೆಕ್ಸ್ಟ್ ನೀವೇನ್ ಮಾಡಿದ್ದೀರಾ?
ಇಲ್ಲಿ
ಹ್ಮ್
ಏನ್ ಮಾಡ್ತೀಯಪ್ಪ ನೀನು?
ಸರ್, ನೀರಾಗ
ಇದೇನಿದು?
ಬಲ್ಬ್ ಸರ್.
ಬಲ್ಪ್ ಇದು.
ನೀರು ಸರ್.
ಆ, ನೀರೆಲ್ಲ ಏನ್ ಜಾಮಲ ಏನ್ ಹಾಕಿ ನೀನು?
ಉಪ್ಪು ಸರ್.
ನೀನ್ ಏನ್ ಮಾಡಿ ತೋರಿಸ್ತೀಯ?
ಲೈಟ್.
ಲೈಟ್ ಹಚ್ತೀಯಾ? ಹೆಂಗ ಮಾಡೋದು?
ಅಡ್ಯಾಕ್ ಗೊತ್ತು, ಅಡ್ಯಾಕ್ ಹಿಂಗೆ ಇದಕ್ಕೆತ್ತದೆ. ಹಾಂ, ಹಂಗೆ ಅಲ್ಲ. ಹಾಂ, ಗಟ್ಟಿ ಗೊತ್ತು,
ಇಲ್ಲ.
ಗಟ್ಟಿ ಗೊತ್ತು. ರಕ್ತ ಇದಾದ.
ನೆಕ್ಸ್ಟ್.
ನೆಕ್ಸ್ಟ್ ನೀವೇನ್ ಮಾಡ್ತಿದ್ದೀರಪ್ಪ? ನೀವೇನು ಎಕ್ಸ್ಪ್ಲೇನ್ ಮಾಡ್ತಾ?
ಫ್ಯಾನ್
ಫ್ಯಾನಾ?
ಅಡ್ಯಾಕ್ ಗೊತ್ತ
ಎಕ್ಸ್ಪ್ಲೇನ್ ಮಾಡಿ ತೋರ್ಸು, ಯಾವ ಯಾವ ರೀತಿಯಾಗಿ ಇದು ಮಾಡ್ತೀಯಾ?
ಸರ್.
ಹಾಂ, ಅಡ್ಯಾಕ ಬಟನ್ ಒತ್ತಬೇಕು.
ಹಾ, very sir, very sir. Sir, ನಮ್ಮ ಮಗು ಈ ತರ ತೋರಿಸಿದೆ. Very good. ನೀರಲ್ಲಿ ಏನ್ ಮಾಡಿದಾರೆ? ಬಲ್ಪನ್ನು ಹತ್ತಿದೆ ಹತ್ತಿದೆ. ಹೆಂಗ್ ಮಾಡಿ ನೀನ್ ಮಾಡಿಯಾ? Okay, very good class.
Okay, ಏನ್ ಮಾಡ್ತಿದೀಯಾ?
ಫ್ಯಾನ್.
ಹಾ, ಫ್ಯಾನ್. ಓಕೆ. ಹಾ, ಫ್ಯಾನ್ ತಿರುಗೋದ್ರಿಂದ ಏನು ಉಪಯೋಗ?
ಬಾ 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 ತಯಾರು ಮಾಡ್ಯಾರ.
ರಾಜ್ಯ ಕರ್ನಾಟಕ.
ಏನ್ ಮಾಡ್ಬೋದು? ಗಾಳಿ ಬರುತ್ತೆ, ಹೌದಿಲ್ವಾ? ಗಾಳಿಯಿಂದ ಏನ್ ಮಾಡ್ಬೋದು ನಾವು?
ಬೇಸ್ ಮಳೆ ಬಂತ ಒಂದು ಫ್ಯಾನ್.
ಗಾಳಿ ಆರಾಕ್ ಬೇಕಂತ ಹೇಳು.
ಹಾ, ಇಲ್ಲ ಇಲ್ಲ, ಆ, ದೊಡ್ಡ ದೊಡ್ಡ ಫ್ಯಾನ್ ಎಲ್ಲ ನೋಡಿರ್ತೀರ, ಹೌದಿಲ್ಲ? ಈ ತರ
ಹಾಂ,
ಹ್ಞೂ
ಆ, ಈ ತರ ದೊಡ್ಡ ದೊಡ್ಡ ಫ್ಯಾನ್ ಎಲ್ಲ ಹಾಕಿ ಯಾಕೆ ಹಾಕಿರ್ತಾರ ಅಲ್ಲಿ? ವಿದ್ಯುತ್ತನ್ನ ಉತ್ಪಾದನೆ ಮಾಡ್ಬೋದು. Very good. Next ನೀನ್ ಏನ್ ಮಾಡ್ತಿದೀಯಪ್ಪ?
A T M card ಹ್ಞೂ
A T M? ಇದು A T M ಕಾರ್ಡಾ? ಹೌದಾ? ಎ ಟಿ ಎಂ ನಿಂದ ದುಡ್ಡು ತೆಗಿಬೋದಾ?
ಹ್ಞೂ
ಹೌದಾ? ನನ್ಗೆ ಐನೂರು ಬೇಕಂದ್ರೆ ಬರುತ್ತಾ ಎ ಟಿ ಎಂ ನಿಂದ?
ಹ್ಞೂ
ಹಾ, ನೋಡೋಣ.
ಹೌದು.
ಒಂದ್ ರೂಪಾಯಿ ವೇಸ ನಾವು ಒಂದ್ ರೂಪಾಯಿ ಸಾಕಪ್ಪ.
ಅದಕ್ಕೆ
ಹಾ, ಓಕೆ, ಒಂದ್ ರೂಪಾಯಿ ಸಾಕು. ಬರುತ್ತಾ ಒಂದ್ ರೂಪಾಯಿ? ವಾವ್, ಒಂದ್ ರೂಪಾಯಿ ಬಂತ, ಒಂದ್ ರೂಪಾಯಿ ಬಂತು.
ವಾವ್. ಹ್ಮ್
Super, thank you. Next ನೀನ್ ಹೇಳ.
ಶ್ವಾಸಕೋಶ.
ಶ್ವಾಸಕೋಶ. ಹಾ, ಓಕೆ. ಶ್ವಾಸಕೋಶ ಯಾವ ರೀತಿಯಾಗಿ ಇದಾಗುತ್ತಪ್ಪ?
ಮಿಸ್, ಒಂದರೆ ಉಗ್ತೈತಿ ಮಿಸ್, ಒಂದರೆ ತೆಳಗ.
ಹಾ ಹಾ, ಓಕೆ, ಉಸಿರಾಟ ಮಾಡುತ್ತಾ?
ಹ್ಮ್, ಮಾಡು.
ಓಕೆ,
ವಾವ್, ಇದೇ ಥರನೇ ಇರುತ್ತೆ ನಮ್ಮ ದೇಹದಲ್ಲಿ.
ವಾವ್, ಸೂಪರ್.
ಗುಡ್.
ಉಸಿರಾಟ.
ನೆಕ್ಸ್ಟ್ ರಂಗಮ್ಮ.
ನೀನ್ ಹೇಳಮ್ಮ.
ಮನೆ ಮಾಡಿ ಸರ್, ಹೊರಗಡೆ ಒಂದು ಗಿಡ ನಾಟಿ.
ಹಾಂ, ಗುಡ್.
ನೆಕ್ಸ್ಟ್.
ಸಸ್ಯದ ವಿವಿಧ ಭಾಗಗಳು ಸರ್.
ಇವು ಗುಡ್.
ಹಾ, ನೆಕ್ಸ್ಟ್ ನೀವೇನ್ ಮಾಡ್ತಿದ್ದೀರಮ್ಮ? ನೀರಿನಲ್ಲಿ ಏನೋ ತಗೊಂಡಿದ್ದೀರಿ, ಹಿಂಗ್ ತಗೊಂಡಿದ್ದೀರಿ, ಹಿಂಗ್ ಹಿಂಗ್ ಹಿಡ್ಕೋಬೇಕು ಹಿಂಗ.
ಬೇರೆ.
ಮಿಸ್, ಇದನ್ನ ಎಲೆನ ಹಿಂಗ್ ಹಾಕಿ ಇದ್ರೊಳಗೆ ಬಿಡಿಸಿದೀವಿ ಮಿಸ್.
ಹಾ ಹಾ, ವಾವ್, ಹೋಗ್ತಿದೆ ನೋಡು. ವಾವ್.
ನೀರಿನಲ್ಲಿ ತೇಲುವ ಹಡಗು ಮಿಸ್.
ಆ ನೀರಿನಲ್ಲಿ
ನೀರಿನಲ್ಲಿ ನೀರಿನಲ್ಲಿ ಅಂಶ ಕಡಿಮೆ ಜಾಸ್ತಿ ಇರುತ್ತೆ ಮಿಸ್.
ಹಾ,
ಜಾಸ್ತಿ ಇರುತ್ತೆ ಮಿಸ್.
ಏನಿರುತ್ತ ಇಂಕಿನಲ್ಲಿ?
ಎಣ್ಣೆ ಇರುತ್ತೆ.
ಎಣ್ಣೆ ಅಂಶ ಇರುತ್ತೆ, ಹಾಗಾಗಿ ನೀರಿನಲ್ಲಿ ತೇಲುತ್ತೆ. ವಾವ್, ಚೆನ್ನಾಗಿ. ಏನು ಇದು? ಏನು ಕಾನ್ಸೆಪ್ಟ್ ಏನು? ನೀರಿನಲ್ಲಿ ತೇಲುವ ನೀರಿನಲ್ಲಿ ತೇಲುವ ಹಡಗು.
ಹಡಗು.
ವೆರಿ ಗುಡ್, ಸೂಪರ್ ಇದೆ. ವಾವ್.
ಗುಡ್.